Pavagada ಪಟ್ಟಣದ ಸರ್ಕಾರಿ ಹಿರಿಯ ಮಾದರಿ ಪಾಠಶಾಲಾ ಮೈದಾನದಲ್ಲಿ ಶನಿವಾರ ಶಮಿ ವೃಕ್ಷ ಅಭಿವೃದ್ಧಿ ಸಮಿತಿ ವತಿಯಿಂದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರಿಗೆ ಶ್ರದ್ಧಾಂಜಲಿ ಸಭೆ ನಡೆಯಿತು. ಬಿಇಒ ರೇಣುಕಮ್ಮ ಮಾತನಾಡಿ, ಮಕ್ಕಳ ದಿನದಂದು ವಿಧಿವಶರಾದ ತಿಮ್ಮಕ್ಕ ಅವರ ಸೇವೆ ಮರೆಯಲಾಗದಂತಹದ್ದು ಎಂದು ವಿಷಾದ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ಹುಟ್ಟುಹಬ್ಬದ ಕೇಕ್ ಕಟ್ ಮಾಡುವುದಕ್ಕಿಂತ ಗಿಡ ನೆಡಲು ಕರೆ ನೀಡಿದರು. ಆದರ್ಶ ಶಾಲೆಯ ಮುಖ್ಯ ಶಿಕ್ಷಕ ಜೆವಿ ವೆಂಕಟೇಶ್, ತಿಮ್ಮಕ್ಕ ಅವರು ಕಾಲ್ನಡಿಗೆಯಲ್ಲಿ 4 ಕಿಲೋಮೀಟರ್ ಪ್ರದೇಶದಲ್ಲಿ 400 ಆಲದ ಗಿಡಗಳನ್ನು ಬೆಳೆಸಿದ ಮಹತ್ ಕಾರ್ಯವನ್ನು ಸ್ಮರಿಸಿದರು. ಶಮಿ ವೃಕ್ಷ ಅಭಿವೃದ್ಧಿ ಸಮಿತಿ ಪ್ರಧಾನ ಕಾರ್ಯದರ್ಶಿ ಸತ್ಯಲೋಕೇಶ್, 8 ವರ್ಷಗಳ ಹಿಂದೆ ಇದೇ ಮೈದಾನದಲ್ಲಿ ತಿಮ್ಮಕ್ಕ ನೆಟ್ಟ 2 ಗಿಡಗಳು ಈಗ ಹೆಮ್ಮರವಾಯಿತೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ರಿಜ್ವಾನ್ ಉಲ್ಲಾ, ಆರ್ಟಿ ಖಾನ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿ 2 ನಿಮಿಷ ಮೌನ ವಿಚಾರದಿಂದ ಗೌರವ ಸಲ್ಲಿಸಿದರು. ಪತ್ರಕರ್ತರು, ಶಿಕ್ಷಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಆದರ್ಶದವರು 500 ಮಕ್ಕಳಿದ್ದಾರೆ, ನಮ್ಮ KGBU ಮಕ್ಕಳು 200 ಮಕ್ಕಳಿದ್ದಾರೆ. 700 ಮಕ್ಕಳು ಸೇರಿ ಒಂದೊಂದು ಗಿಡವನ್ನು ನೆಟ್ಟರೆ ನಿಮ್ಮ ಹುಟ್ಟುಹಬ್ಬದ ದಿನ ಅದು ಹೆಮ್ಮರವಾಗಿ ಬೆಳೆಯುತ್ತೆ. ಗಾಳಿ ನಮಗೆ ಮರಗಳ ಹೆಚ್ಚು ಹೆಚ್ಚು ಬೆಳೆಯೋದ್ರಿಂದ ಮಕ್ಕಳೇ ನಮಗೆ ಒಳ್ಳೆ ಶುದ್ಧವಾಗಿರುವಂಥ ಗಾಳಿ, ಆಮ್ಲಜನಕ, ಗಿಡ, ಹಣ್ಣು, ಸೊಪ್ಪು, ಸದೆ, ಸೌದೆ, ನೆರಳು ಎಲ್ಲವನ್ನ ಕೊಡ್ತವೆ ಮರ. ಮರದಿಂದ ನಿಷ್ಪ್ರಯೋಜನ ಅಂತ ಯಾವುದನ್ನು ಹೇಳಂಗಿಲ್ಲ. ಹಾಗಾಗಿ ನಾವೆಲ್ಲರೂ ಈ ದಿನ ಸಾಲು ಮರದ ತಿಮ್ಮಕ್ಕನ ಹೆಸರಿನಲ್ಲಿ ನಮ್ಮ ಹುಟ್ಟುಹಬ್ಬಗಳಿಗೆ ಸಾಧ್ಯವಾದರೆ ಯಾವತ್ತಾದ್ರೂ ಒಂದು ದಿನ ನಾವು ಅವರ ಹೆಸರಿನಲ್ಲಿ ನಮ್ಮ ಹುಟ್ಟುಹಬ್ಬಕ್ಕೆ ಅಥವಾ ನಮ್ಮ ಮನೆಯಲ್ಲಿ, ನಮ್ಮ ಶಾಲೆಯಲ್ಲಿ, ನಮಗೆಲ್ಲಿ ಸಾಧ್ಯವೋ ನಮ್ಮ ಹೊಲ ಗದ್ದೆಗಳ ಬದಿಯಲ್ಲಿ ಒಂದೊಂದು ಗಿಡವನ್ನು ನೆಟ್ಟು ಪೋಷಿಸೋಣ, ಬೆಳೆಸೋಣ, ಅವರ ಸಾರ್ಥಕತೆಯನ್ನ ಮೆರೆಯೋಣ, ಅವರ ಸಾರ್ಥಕತೆಯ ಬದುಕನ್ನು ನಮ್ಮದಾಗಿಸ್ಕೊಳ್ಳೋಣ ಮಕ್ಕಳೇ. ಹಾಗಾಗಿ ನೀವೆಲ್ಲರೂ ಸಸಿಗಳಿದ್ದಾಗೆ ಪ್ರೀತಿ, ವಿಶ್ವಾಸ, ನಂಬಿಕೆ ಎನ್ನುವಂಥ ಗೊಬ್ಬರವನ್ನು ಹಾಕಿ ನಮ್ಮ ಶಿಕ್ಷಕರು, ನಮ್ಮ ಪೋಷಕರು, ನಿಮ್ಮ ತಂದೆ ತಾಯಿ ನಿಮ್ಮನ್ನ ಹೇಗೆ ಬೆಳೆಸ್ತಾರೋ ಹಾಗೆ ನಾವೆಲ್ಲರೂ ಸೇರಿ ನಾವು ಸಸ್ಯೋ ಉದ್ಯಾನವನವನ್ನ ಮಾಡೋಣ, ಸಾಲು ಮರದ ತಿಮ್ಮಕ್ಕನವರ ಹೆಸರನ್ನ ಸಾರ್ಥಕಗೊಳಿಸಿಕೊಳ್ಳೋಣ ಎಂಬ ಆಶಯದೊಂದಿಗೆ ನಾವೆಲ್ಲರೂ ಸಾಲು ಮರದ ತಿಮ್ಮಕ್ಕನವರು ನೇರವಾಗಿ ಸ್ವರ್ಗಕ್ಕೆ ಹೋಗಲಿ ಅಂತ ಹೇಳಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಭಗವಂತ ಅವರನ್ನು ಅಗಲಿಕೆಯಿಂದ ಆಗಿರುವಂಥ ನೋವನ್ನು ಸಹಿಸಿಕೊಳ್ಳುವಂಥ ಒಂದು ಶಕ್ತಿಯನ್ನ ಕೊಡಲಿ. ನಾವೆಲ್ಲರೂ ಸಾಲು ಮರದ ತಿಮ್ಮಕ್ಕನಂತೆ ಸಸಿಗಳನ್ನು ನೆಡುವಂತಹ ಕಾಯಕಲ್ಪವನ್ನ ಮಾಡೋಣ ಎಂಬ ಆಶಯದೊಂದಿಗೆ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಂರಕ್ಷಣೆ ಮಾಡೋದ್ರಲ್ಲಿ ಸಾಲುಮರದ ತಿಮ್ಮಕ್ಕ ಆದರು, ಮತ್ತು ಕವಿಗಳಲ್ಲಿ ದಾರಬೇಂದ್ರ ನೋಡಿದೀವಿ, ಕುಂಬೆ ನೋಡಿದೀವಿ, ಶಿವರಾಮ್ ಕಾರಂತ್ ನೋಡಿದೀವಿ. ಇವರೆಲ್ಲ ಕನ್ನಡ ಸಾಹಿತ್ಯವನ್ನು ಮೇರುಕೃತಿಯೆಲ್ಲ ಬರೆದುಬಿಟ್ಟು ಅವರೆಲ್ಲ ಹೆಸರುವಾಸಿಯಾದರು. ಅದೇ ರೀತಿಯಾಗಿ ನೀವು ಕೂಡ ಅಷ್ಟೇ ಮಕ್ಕಳು, ಅವರ ಒಂದು ಕ್ವಾಲಿಟೀಸನ್ನು ಬೆಳೆಸ್ಕೊಂಡು Pavagada ಬರನಾಡು ಅಂತಂತಿದೆ. ಇಲ್ಲಿ ಬರ ಪ್ರದೇಶ, ಮಳೆ ಅಕಾಲಿಕವಾಗಿ ಬರುತ್ತೆ, ಇಲ್ಲಾಂದ್ರೆ ಕೆಲವು ಟೈಮ್ ಬರೋದೇ ಇಲ್ಲ. ಇಂತಹ ಒಂದು ನಾಡಿಗೆ ಅಂತ ಸಾಲುಮರದ ತಿಮ್ಮಕ್ಕಂತವರು ಭಾಳ ನಮಗೆ ಬೇಕಾಗಿದೆ ಈ ನಾಡಲ್ಲಿ. ಆ ಪರಿಸರದಿಂದ ನಮಗೆ ನೋಡಿ, ಆ ಮರಗಳು ನೆಡೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ಆಗುತ್ತೆ, ಒಳ್ಳೆ ಮಳೆಯನ್ನು ಸುರಿಸುತ್ತೆ, ವಾತಾವರಣನ ತಂಪಾಗಿಡುತ್ತೆ, ಸಾಯಿಲ್ ಎರೋಜನ್, ಭೂಮಿಯ ಕೊಚ್ಕೊಂಡು ಹೋಗ್ತಕ್ಕಂಥದನ್ನ ತಡೆಗಟ್ಟುತ್ತೆ. ಆ ನಿಟ್ಟಲ್ಲಿ ಅವೆಲ್ಲ ಮನಗಂಡು ಆ ತಾಯಿ ಈ ರೀತಿಯಾಗಿ ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸವನ್ನ ಮಾಡಿದ್ರು ಸಾಲದ ಮರದ ತಿಮ್ಮಕ್ಕ ಅವರು. ಆ ನಿಟ್ಟಲ್ಲಿ ನೀವು ಕೂಡ ತಮ್ಮದೇ ಆಗಿರ್ತಕ್ಕಂಥ ಈ ಬರ್ನಾಡಲ್ಲಿ ನೀವು ಹೆಮ್ಮರವಾಗಿ ಬೆಳಿಬೇಕಾದ್ರೆ ಇಂತಹ ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಆಶಿಸ್ತಾ, ನೀವೆಲ್ಲರಿಗೂ ಕೂಡ ಇವತ್ತು ಬಂದು ಇಷ್ಟೊತ್ತು ಕೂಡ ಇಲ್ಲಿದ್ದೀರಾ. ಇದನ್ನು ಈ ಕಾರ್ಯಕ್ರಮ.
ಕ್ಷಣ ಕ್ಷಣದ ಸುದ್ದಿಗಾಗಿ Universe 369 ವಾಹಿನಿಯನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.